ಡಿಸಿಎಂ dk shivakumar ಅಧಿಕಾರದ ಜರ್ನಿ ಒಂದು ರೀತಿ ಆದ್ರೆ, ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷ ಕಂಪ್ಲೀಟ್ ಮಾಡ್ತಿದ್ದಾರಲ್ಲ, ಆ ಜರ್ನಿಯೇ ಬೇರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಅವರ ಜರ್ನಿಯ 5 ವರ್ಷವನ್ನ 5 ಭಾಗಗಳಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಅದರ ಮೊದಲ ಭಾಗವೇ ಡಿಕೆ ವಿಶ್ವಾಸ ಮಂತ್ರ. ಡಿಕೆ ಕೆಪಿಸಿಸಿ ಅಧ್ಯಕ್ಷರಾಗಿ ಮೊದಲು ಅನುಸರಿಸಿದ್ದು ವಿಶ್ವಾಸ ಮಂತ್ರವನ್ನ. ಅಂದ್ರೆ ಪಕ್ಷದ ನಾಯಕರು ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆ ಅನ್ನೋ ಯುದ್ಧಕ್ಕೆ ರೆಡಿ ಮಾಡಿದ್ದು. ಈ ಹಾದಿಯಲ್ಲಿ ಅವರು ತಮ್ಮ ಪಕ್ಷದ ಮತದಾರರನ್ನ, ಬೆಂಬಲಿಗರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದು.
ರಾಜ್ಯದ ಡಿಸಿಎಂ ಅಷ್ಟೇ ಅಲ್ಲ, ಕೆಪಿಸಿಸಿ ಅಧ್ಯಕ್ಷರು ಹೌದು. ಇವರು ಕೆಪಿಸಿಸಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದು 2020ರಲ್ಲಿ ಜುಲೈ 2ನೇ ತಾರೀಕು. ಈಗ ಹೆಚ್ಚು ಕಡಿಮೆ 5 ವರ್ಷ. ಈ 5 ವರ್ಷದಲ್ಲಿ dk shivakumar ಪಕ್ಷವನ್ನ ರಾಜ್ಯದಲ್ಲಿ ಸಂಘಟಿಸಿದ ರೀತಿ ಎಂಥವರಿಗೂ ಮಾದರಿ. ಶಿವಕುಮಾರ್ ಅಧ್ಯಕ್ಷರಾದಾಗ ರಾಜ್ಯದಲ್ಲಿ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿ ಕೂತಿತ್ತು. 5 ವರ್ಷ ಅಧಿಕಾರ ನಡೆಸಿಯೂ ಮತ್ತೆ ಅಧಿಕಾರಕ್ಕಾಗಿ ಜೆಡಿಎಸ್ ಜೊತೆ ಸಮ್ಮಿಶ್ರ ಸರ್ಕಾರ ರಚಿಸಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಆಕ್ಸಿಜನ್ ನೀಡಿದ್ದು dk shivakumar. 80 ಸೀಟುಗಳಿದ್ದ ಪಕ್ಷವನ್ನು 135 ಕ್ಷೇತ್ರ ಗೆಲ್ಲುವಂತೆ ಮಾಡಿದ್ರಲ್ಲಿ dk shivakumar ಶ್ರಮ ದೊಡ್ಡದು. ಸಿಎಂ ಆಗಿರುವ ಸಿದ್ದರಾಮಯ್ಯ ಕೂಡ dk shivakumar ಅವರು ಪಕ್ಷವನ್ನ ಕಟ್ಟಿದ್ದನ್ನ ಪ್ರಶಂಸೆ ಮಾಡ್ತಾರೆ. ಡಿಕೆ ಅಧ್ಯಕ್ಷರಾದ ನಂತರ ಮೊದಲು ಮಾಡಿದ ಕೆಲಸವೇ ಪಕ್ಷ ಸಂಘಟನೆ. ಪಕ್ಷ ಗೆಲ್ಲಬೇಕು ಅಂದ್ರೆ ಅದು ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ ಅಂತ ಅರಿತಿದ್ದ ಡಿಕೆ ಪ್ರತಿಯೊಬ್ಬ ಕಾರ್ಯಕರ್ತನನ್ನು ಯೋಧನಂತೆ ಸಜ್ಜುಗೊಳಿಸಿದ್ರು. ಪಕ್ಷದ ಪದಾಧಿಕಾರಿಗಳನ್ನ ಬದಲಿಸಿದ ಡಿಕೆ ಪಕ್ಷಕ್ಕೆ ಹೊಸ ಚೈತನ್ಯವನ್ನ ತುಂಬಿದ್ರು.
ಒಂದು ಕಡೆ ಪಕ್ಷದ ಸದಸ್ಯತ್ವ ಸಂಖ್ಯೆಯನ್ನ ಹೆಚ್ಚಿಸುತ್ತಾ, ಇನ್ನೊಂದೆಡೆ ಪ್ರತಿನಿತ್ಯ ಪಕ್ಷದ ಕಾರ್ಯಕರ್ತರನ್ನ ಆಕ್ಟಿವ್ ಆಗಿಟ್ರು. ಗೆದ್ದೇ ಗೆಲ್ತೀವಿ ಅನ್ನೋ ಛಲ ಕೇವಲ ನಾಯಕರಲ್ಲಿದ್ರೆ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನಲ್ಲೂ ಇರಬೇಕು. ಡಿಕೆ ಮೊದಲು ಮಾಡಿದ ಕೆಲಸವೇ ಪಕ್ಷದ ಕಾರ್ಯಕರ್ತರಿಗೆ ಹೊಸ ರಕ್ತ, ಹೊಸ ಶಕ್ತಿ ತುಂಬಿದ್ದು. ಮೊದಲಿಗೆ ಡಿಕೆ ಆಯ್ದುಕೊಂಡಿದ್ದು ವಿಶ್ವಾಸ ಗೆಲ್ಲುವ ಕೆಲಸ. ಅದನ್ನೊಂದು ತಪಸ್ಸಿನಂತೆ ಮಾಡಿದ ಡಿಕೆ ರಾಜ್ಯಾದ್ಯಂತ ಬಿಡು ಇಲ್ಲದಂತೆ ಸಂಚಾರ ಮಾಡುತ್ತಾ ಹೋದ್ರು. ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಭೇಟಿಯನ್ನ ನೀಡ್ತಾ ಇದ್ರು. ಹಾಗೆ ಭೇಟಿ ನೀಡುವ ಮುಂಚೆಯೇ ಅಲ್ಲಿ ಪಕ್ಷ ಸಂಘಟನೆಗೆ, ಜನರ ವಿಶ್ವಾಸವನ್ನ ಗೆಲ್ಲೋದಕ್ಕೆ ಏನೇನು ಹೆಜ್ಜೆ ಇಡಬೇಕು ಎಂಬ ಒಂದೊಂದೇ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಹೋದ್ರು, ಗೆಲ್ಲುತ್ತಾ ಹೋದ್ರು. ಮೊದಲು ಪ್ರಯೋಗಿಸಿದ್ದೇ ವಿಶ್ವಾಸ ಮಂತ್ರ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಡಿಕೆ ಮಂತ್ರ 1, ವಿಶ್ವಾಸ ಮಂತ್ರ. ಸಮುದಾಯಗಳ ಜೊತೆ ಸಂವಾದ. ಕರಾವಳಿ ಭಾಗದಲ್ಲಿ ಮೀನುಗಾರರು, ಉತ್ತರ Karnataka ದಲ್ಲಿ ನೇಕಾರರು, ತಿಗಳ ಸಮುದಾಯ, ಮಡಿವಾಳ ಸಮುದಾಯ, ಹೀಗೆ ಸಂಖ್ಯೆಯಲ್ಲಿ ದೊಡ್ಡದಾಗಿರುವ, ಆದರೆ ಕ್ಷೇತ್ರಗಳ ವ್ಯಾಪ್ತಿಯಲ್ಲಷ್ಟೇ ನೋಡಿದ್ರೆ ಚಿಕ್ಕದಾಗಿರುವ ಸಮುದಾಯಗಳ ಜೊತೆ ಸಂವಾದ ನಡೆಸಿದ್ರು. ಪ್ರಬಲ ಸಮುದಾಯಗಳಾದ ಲಿಂಗಾಯತ, ಒಕ್ಕಲಿಗ, ಕುರುಬ, ಮುಸ್ಲಿಮರನ್ನಷ್ಟೇ ಅಲ್ಲದೆ ಚಿಕ್ಕ ಚಿಕ್ಕ ಸಮುದಾಯಗಳನ್ನು ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ವಿಶ್ವಾಸವನ್ನ ಮೂಡಿಸಿದ್ರು. ಬೆರಳೆಣಿಕೆಯಲ್ಲಿರೋ ಲೈಂಗಿಕ ಅಲ್ಪಸಂಖ್ಯಾತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ್ರು. ಕಾಂಗ್ರೆಸ್ ಅಧ್ಯಕ್ಷರಾಗಿ ಡಿಕೆ ಮಂತ್ರ 1, ವಿಶ್ವಾಸ ಮಂತ್ರ. ಪಕ್ಷದ ಸದಸ್ಯರ ನೋಂದಣಿ ಅಭಿಯಾನ. ಅಸಂಘಟಿತ ಕಾರ್ಯಕರ್ತರು ಎಂದ್ರೆ ಚಾಲಕರು, ಗಿಗ್ ವಲಯಕ್ಕೆ ಸೇರಿದವರ ವಿಶ್ವಾಸ ಗಳಿಸುತ್ತಲೇ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನ ಶುರು ಮಾಡಿದ್ರು. ಹಲವು ದಶಕಗಳಿಂದ ನಿಂತೇ ಹೋಗಿದ್ದ, ಕುಂಟುತ್ತಿದ್ದ ಸದಸ್ಯತ್ವ ಅಭಿಯಾನಕ್ಕೆ ಹೊಸ ಶಕ್ತಿಯನ್ನ ಕೊಟ್ರು. 50 ಲಕ್ಷಕ್ಕೂ ಹೆಚ್ಚು ಹೊಸ ಕಾಂಗ್ರೆಸ್ ಕಾರ್ಯಕರ್ತರ ಗುರಿ ಹೊಂದಿದ್ದ ಡಿಕೆ ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡ್ರು. 50 ಲಕ್ಷವನ್ನ ಮೀರಿ ಹೊಸ ಸದಸ್ಯರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ್ರು.
ನಿವಾರಣೆ. ಹಲವು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸೋಲಿಗೆ ಪಕ್ಷದ ನಾಯಕರ ನಡುವಿನ ಒಳ ಜಗಳವೇ ಕಾರಣವಾಗ್ತಾ ಇತ್ತು. ಈ ಹಿಂದಿನ ನಾಯಕರೆಲ್ಲ ಹಾಗೆಲ್ಲ ಮಾಡಬೇಡಿ ಅಂತ ವೇದಿಕೆಯಲ್ಲೇ ಮಾತನಾಡಿ ಸುಮ್ಮನಾಗ್ತಿದ್ರೆ, ಇತ್ತ ಡಿಕೆ ಒಂದೊಂದು ಕ್ಷೇತ್ರಕ್ಕೆ ಹೋಗಿ ಸ್ಥಳೀಯ ನಾಯಕರನ್ನ ಭೇಟಿಯಾಗಿ ಆ ಭಿನ್ನ ಮತಗಳನ್ನ ನಿವಾರಣೆ ಮಾಡಿದ್ರು. ಕಾಂಗ್ರೆಸ್ ಗೆಲುವಿಗೆ ಇದು ದೊಡ್ಡ ಶಕ್ತಿಯನ್ನ ತುಂಬಿತ್ತು ಎಂದ್ರೆ ತಪ್ಪಾಗಲಾರದು. ಕಾರ್ಯಕರ್ತರನ್ನ ನೇಮಕ ಮಾಡಿದಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಸಂಕಲ್ಪ ಸಮಾವೇಶಗಳು, ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ, ಇನ್ನು ಮಹಿಳಾ ನಾಯಕಿಯರನ್ನ ಗುರುತಿಸುವುದಕ್ಕಾಗಿ ನಾ ನಾಯಕಿ ಎಂಬ ಅಭಿಯಾನವನ್ನ ಸಂಘಟಿಸಿ ಮಹಿಳಾ ಕಾರ್ಯಕರ್ತರನ್ನ ಸೆಳೆದಿದ್ರು. ಎಲ್ಲವೂ ಪಕ್ಷದ ಯಶಸ್ಸಿಗೆ ಕಾರಣವಾದವು. ಧರ್ಮಗಳ ನಡುವೆ ಸಮನ್ವಯ ಸಾಧಿಸಿದ್ದು ಕಾಂಗ್ರೆಸ್ ಅಧ್ಯಕ್ಷರಾಗಿ ಡಿಕೆಯ ಇನ್ನೊಂದು ಗೆಲುವು ಎನ್ನಬಹುದು. ಲಿಂಗಾಯತ, ಒಕ್ಕಲಿಗ, ಕುರುಬ, ವಾಲ್ಮೀಕಿ, ದಲಿತ ಸಮುದಾಯದ ಮಠಾಧೀಶರ ಜೊತೆ ಸಭೆಗಳು, ಕ್ರೈಸ್ತ, ಮುಸ್ಲಿಂ ಧರ್ಮಗುರುಗಳ ಜೊತೆ ಸಂವಾದಗಳನ್ನ ನಡೆಸುತ್ತಾ ಹೋದ ಡಿಕೆ ಪಕ್ಷ ಯಾವುದೇ ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತ ಅಲ್ಲ ಎಂಬ ಸಂದೇಶವನ್ನ ಕೊಟ್ಟು ಯಶಸ್ವಿಯಾದ್ರು. ಕಾಂಗ್ರೆಸ್ ಅಧ್ಯಕ್ಷರಾಗಿ ಡಿಕೆ ಮಂತ್ರ ಒಂದು, ವಿಶ್ವಾಸ ಮಂತ್ರ. ಸಂಕಷ್ಟದಲ್ಲಿದ್ದವರಿಗೆ ನೆರವು. ಕೇವಲ ಹೋರಾಟ ಮಾಡಿದರೆ ಸಾಕಾಗದು ಎಂದು ಅರಿತಿದ್ದ ಡಿಕೆ ಜನರ ಸಂಕಷ್ಟಕ್ಕೂ ನೆರವಾದರು. ಕೋವಿಡ್ ಕಾಡುತ್ತಿದ್ದ ದಿನಗಳಲ್ಲಿ ಮಾಸ್ಕ್, ಸ್ಯಾನಿಟೈಸರ್ ವಿತರಣೆ, ದಿನಸಿ ಕಿಟ್, ಆಹಾರ ಕಿಟ್ ವಿತರಣೆ, ಕೋವಿಡ್ ಸಹಾಯವಾಣಿ, ಇನ್ನು ಜಿಲ್ಲಾಸ್ಪತ್ರೆಗಳಲ್ಲಿ ಬೆಡ್, ಔಷಧಿ ಒದಗಿಸೋದು, ಆಂಬ್ಯುಲೆನ್ಸ್, ಮೆಡಿಕಲ್ ಕಿಟ್ ವಿತರಣೆ, ಸಂತ್ರಸ್ತ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡುವ ಮೂಲಕ ಜನರಿಗೆ ಹತ್ತಿರವಾದರಷ್ಟೇ ಅಲ್ಲ, ಪಕ್ಷವನ್ನ ಜನರ ಮನಸ್ಸಿಗೆ ಮುಟ್ಟುವಲ್ಲಿ ಗೆದ್ದರು. ಪ್ರವಾಹ ಸಂತ್ರಸ್ತರ ನೆರವಿಗೆ ಸರ್ಕಾರಕ್ಕಿಂತಲೂ ಮೊದಲು ಕಾಂಗ್ರೆಸ್ ಕಾರ್ಯಕರ್ತರು ಮುಟ್ಟುವಂತೆ ನೋಡಿಕೊಂಡ ಡಿಕೆ ಪಕ್ಷವನ್ನ ಅಧಿಕಾರದತ್ತಲೂ ಕೊಂಡೊಯ್ದರು.
dk shivakumar ಮೊದಲಿಗೆ ಗೆದ್ದಿದ್ದು ಇಲ್ಲೇ ನೋಡಿ. 5 ವರ್ಷಗಳ ಅಧಿಕಾರ ಅವಧಿಯಲ್ಲಿ ಡಿಕೆ ಒಂದು ದಿನವೂ ಸಾಕು ಎಂದು ಕೂರಲಿಲ್ಲ. ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕ ಸದಾ ಪಕ್ಷ ಸಂಘಟನೆಯಲ್ಲಿ ಆಕ್ಟಿವ್ ಆಗಿರುವಂತೆ ನೋಡಿಕೊಂಡಿದ್ದು ಡಿಕೆ ಸಾಧನೆ. 80ರ ಆಸುಪಾಸಿನಲ್ಲಿದ್ದ ಪಕ್ಷದ ಸದಸ್ಯ ಬಲ ಈಗ 138. ಅದರ ಹಿಂದೆ ಡಿಕೆ ಬೆವರು ಇದೆ, ಮೆದುಳು ಇದೆ, ಸಂಪನ್ಮೂಲವೂ ಇದೆ.
ವಿಶ್ವಾಸ ಗಳಿಸೋದು, ಗೆಲ್ಲೋದು ಯಾವುದೇ ಒಬ್ಬ ನಾಯಕನ ಮೊದಲ ಹೆಜ್ಜೆ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ. ಖಡ್ಗ ಹಿಡ್ಕೊಂಡು ಗೆಲ್ಲೋಕೆ ಇದು ಯುದ್ಧ ಅಲ್ಲ. ಮಾತಿನಲ್ಲಿ, ನಡವಳಿಕೆಯಲ್ಲಿ ವಿಶ್ವಾಸ ಮೂಡಿಸಬೇಕು. ಇದು ವಿಶ್ವಾಸ ಮಂತ್ರ. ಮುಂದಿನ ಭಾಗದಲ್ಲಿ ಹೋರಾಟದ ತಂತ್ರವನ್ನ ನೋಡೋಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.